ಎರಡು ವರ್ಷಗಳಿಂದ ಮನೆಯಲ್ಲಿ ಬೆಳೆದ ಹುತ್ತ ಬೆಳೀತಲೇ ಇದೆ. ಮನೆ ಹೊರಗೆ ಓಡಾಡ್ತಿದ್ದ ನಾಗರ ಹಾವು ಮನೆಯೊಳಗೆ ಸೇರ್ಕೊಂಡು ಅಚ್ಚರಿ ಮೂಡಿಸಿದೆ. ಹಾವನ್ನ ಕಣ್ತುಂಬಿಕೊಳ್ಳಲು ಸುತ್ತಮುತ್ತಲ ಗ್ರಾಮಸ್ಥರ ದೌಡು. E five ನ್ಯೂಸ್ಗೆ ಸ್ವಾಗತ. ಮನೆಯ ಪೂಜಾ ಮಂದಿರದಲ್ಲಿ ಬೆಳೆದಿದ್ದ ಹುತ್ತ ತೆರವುಗೊಳಿಸಿದ್ರೂ ಕಟ್ಟುತ್ತಲೇ ಇದೆ. ಆದರೂ ಧೃತಿಗೆಡದ ಮನೆ ಮಂದಿ ಎರಡು ವರ್ಷಗಳಿಂದ ಹುತ್ತ ತೆರವುಗೊಳಿಸಿ ನಿತ್ಯ ಪೂಜೆ ಮಾಡ್ತಿದ್ದ ಮನೆಯಲ್ಲಿ ಈಗ ನಾಗರ ಹಾವು ಆವಾಸ ಸ್ಥಾನ ಮಾಡಿಕೊಂಡಿರುವ ಘಟನೆ ಹುಣಸೂರು ತಾಲೂಕಿನ ಹರವೆ ಗ್ರಾಮದಲ್ಲಿ ವರದಿಯಾಗಿದೆ. ಮನೆಯೊಳಗೆ ಸೇರಿಕೊಂಡು ಅಚ್ಚರಿ ಮೂಡಿಸಿರುವ ನಾಗರ ಹಾವನ್ನು ವೀಕ್ಷಿಸಲು ತಂಡೋಪತಂಡವಾಗಿ ಸುತ್ತಮುತ್ತಲ ಗ್ರಾಮಗಳವರು ಆಗಮಿಸಿ ಕಣ್ತುಂಬಿಕೊಂಡು ಹೋಗ್ತಿದ್ದಾರೆ. ಹುಣಸೂರು ತಾಲೂಕಿನ ಹರವೆ ಶಿವಣ್ಣ ನಾಯಕರ ಮನೆಯಲ್ಲಿ ಕಳೆದ ಎರಡು ವರ್ಷದಿಂದೀಚೆಗೆ ಪೂಜಾ ಗೃಹದಲ್ಲಿ ಹುತ್ತ ಬೆಳೆದಿತ್ತು. ಆಗಾಗ ತೆರವುಗೊಳಿಸುತ್ತಿದ್ರು ಮತ್ತೆ ಬೆಳೆಯುತ್ತಲೇ ಇತ್ತು. ಈ ನಡುವೆ ನಾಗರ ಹಾವೊಂದು ಮನೆಯ ಸುತ್ತಮುತ್ತ ಕಾಣಿಸಿಕೊಳ್ತಿದ್ದು, ಯಾರಿಗೂ ತೊಂದರೆ ಕೊಡದೆ ಮನೆಯ ಒಳಗೆ ಬಾರದ ಈ ಹಾವನ್ನ ಕಂಡ ಮನೆಯವರು ಹೆಚ್ಚು ಪ್ರಾಮುಖ್ಯತೆ ನೀಡಿರಲಿಲ್ಲ. ಆದರೆ ಗುರುವಾರ ಹೊರಗೆ ಓಡಾಡಿಕೊಂಡಿದ್ದ ನಾಗರ ಹಾವು ಮನೆಯೊಳಗೆ ಕಾಣಿಸಿಕೊಂಡಿದೆ. ಮನೆ ಮಂದಿ ಗಾಬರಿಗೊಂಡು ಹೊರಬಂದು ಅಕ್ಕಪಕ್ಕದವರಿಗೆ ವಿಷಯ ತಿಳಿಸಿದ್ದಾರೆ. ಎರಡು ದಿನಗಳಿಂದ ಜನ ತಂಡೋಪತಂಡವಾಗಿ ಮನೆಗೆ ಭೇಟಿ ನೀಡುತ್ತಿದ್ದು, ಯಾರನ್ನೂ ಒಳಗೆ ಬಿಡದೆ ಬಾಗಿಲ ಬಳಿಯೇ ಇರುವ ನಾಗರ ಹಾವನ್ನು ಕಂಡು ಇದೊಂದು ಪವಾಡ ಇರಬಹುದು ಅಂತ ನಂಬಿದ್ದು, ಇದೀಗ ಮನೆಯವರು ಬೇರೆಡೆಗೆ ಸ್ಥಳಾಂತರಗೊಂಡಿದ್ದು, ಮನೆಯ ಮುಂದೆ ಸ್ವಚ್ಛಗೊಳಿಸಿ ಆಗಮಿಸುವ ಜನರಿಗೆ ವೀಕ್ಷಿಸಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಶುಕ್ರವಾರವೂ ಮನೆಯೊಳಗೆ ಹಾವು ವಾಸವಾಗಿತ್ತು.
ಇಲ್ಲೇ ಬಾಗ್ಲಲ್ಲೇ ಮನೆಗೆ ಅಲ್ಲಿ
ಇಲ್ಲೇ ಇಲ್ಲೇ ಇಲ್ಲೆಯಾ? ಏನೋ ಒಳ್ಳೇದಾಗಲಿ ಅತ್ತಿಗೆ ಬಂದದೆ ಏನು ಎಂತು ಎಲ್ಲ ವಿಚಾರಿಸ್ಕೊಂಡು.
ಎಳ್ಕ ಚೌಸಿಯ.
ಇಲ್ಲೇ ಇಲ್ಲೇ ಮನ್ಗವ್ರೆ, ಏನೂ ಇಲ್ಲ.
ಜನಕ್ಕೆ
ಇದು ತಲೆ ತಲೆ ಇದು.
ಅದು ತಲೆ ಕಣ ಸರಿ ಐತದೆ, ಒಂದ್ ಸ್ವಲ್ಪ ಒಂದ್ ಮೂರ್ ಬೆಳೆ ಆಗ್ಲವ. ಇಲ್ಲಿ ವಾ- ಇಲ್ಲಿ ನೋಡ್ರಿ ವಾಸ ಇತ್ತ.
ಇಲ್ಲೇ ಇಲ್ಲೇ ಇತ್ತಂತೆ, ಹಾಲು ಕುಡ್ಬಿಟ್ಟೈತಂತೆ.
ಬಾಕ್ಲಿ ಬೇಡ.
ಹಾಲ ಹಾಲು ಕುಡಿತಂತೆ. ಹಾ, ಕುಡಿತಂತೆ. ಕುಡ್ದ್ಬಿಟ್ಟು ಅಲ್ಲಿ ಹೋಗಿ ಮನೆಗಿರೋದು.
ಎಲ್ಲಿ ನಾವು ಆ ಕಡೆ ಅಲ್ಲಿ.
ಎಷ್ಟು ವರ್ಷದಿಂದ ಇದು ನಿಮ್ಗೆ ಕಣ್ಣು ಕಾಣ್ತಾ ಇರೋದು?
ಇದು ಆಲೆ ಇನ್ನೇನು ವರ್ಷಕ್ಕೆ ಬಂತು. ಇಲ್ಲಿ ಹೊರಗಡೆ ಕಾಣ್ತಿತ್ತು, ಒಳಗಡೆ ಕಾಣ್ತಿಲ್ಲ.
ವರ್ಷಕ್ಕೆ? ಹಾ. ಹಾ.
ಈಗ ಎರಡು ಮೂರು ಸತಿ ಒಳಗಡೆ ಕಾಣ್ತು.
ಅಲ್ಲ, ಉತ್ತ ಉತ್ತ ಯಾವಾಗ್ಲಿಂದ ಇದ್ದಿದ್ದು ಅಂತ.
ಅಲ್ಲಿ ಒಳಗಡೆ ಹುತ್ತ ಯಾವಾಗಿಂದ ಇದಾಯ್ತು?
ಅದೇ ಅಲ್ಲೇ ಎರಡು ವರ್ಷ.
ಎರಡು ವರ್ಷ. ನೀವು ಅದನ್ನ ಏನು ಪೂಜೆ ಏನೋ ಮಾಡ್ತಿದ್ರಾ?
ಮಾಡ್ತೀವಿ, ಅದು ಅದೇನಿಂದಲೂ ಮಾಡ್ತೀವಿ.
ಹಾ, ಗ್ರಾಮಸ್ಥರು ನೀವು ಯಾರಿಗೂ ಗ್ರಾಮಸ್ಥರಿಗೆ ಏನು ಹೇಳಿಲ್ಲ?
ಇಲ್ಲ, ಯಾರು.
ಏನು ಹೇಳಿಲ್ಲ. ಈಗ ಹಾವು ನಿಮ್ಗೆ ಎಷ್ಟು ದಿನದಿಂದ ಕಾಣಿಸ್ಕೊಂಡಿದ್ದು?
ಇದು ಆಲೇ ಆರು ಆರೇಳು ತಿಂಗಳಿಂದಲೇ ಹೊರಗಡೆ ಕಾಣ್ತಿತ್ತು.
ಹಾ.
ಈಗ ಒಳಗಡೆಗೆ ಎರಡು ಮೂರು ಸತಿ ಕಂಡಂಗಾಯ್ತು.
ಏ, ಅದರಿಂದ ನಿಮ್ಗೆ ಏನೋ ತೊಂದರೆ ಆಗೈತಾ?
ಏನು ತೊಂದರೆ ಆಗಿಲ್ಲ.
ಹ್ಮ್.
ಈಗ ಮುಂದಕ್ಕೆ ಏನು ಮಾಡಬೇಕು ಅಂತ ಇದ್ದೀರಿ ಅಲ್ಲಿ?
ಮುಂದಕ್ಕೆ ಹ್ಞೂ
ಹಿಂಗೆಲ್ಲ ಕಾಣಿಸ್ಕೊಂಡಾಯ್ತಲ್ಲ, ಈಗ ನೀವೇನು ಮಾಡಬೇಕು ಅಂತ ಇದ್ದೀರಿ ಗ್ರಾಮಸ್ಥರುಗಳು ಸೇರಿಸ್ಕೊಂಡು?
ಅಪ್ಪ, ನನಗೆ ಗೊತ್ತದ.
ಹಾಂ.
ಅಲ್ಲಿ ನಮ್ಮ ಹುಡುಗ ಅವನೇ ಕರೆದಿ. ಅಲ್ಲಿ ನಮ್ಮ ಇಲ್ಲಿ ಎಲ್ಲ ನಮ್ಮ ಚಂದ್ರ ಎಲ್ಲವ.
ಹ್ಞೂ.
ಬುದ್ಧಿವಂತರು ಅವ್ರು ನಿಮ್ಮ ವಂಶಸ್ಥರೇನವ್ರೆ ಇವ್ರು ಒಟ್ಟಾರದ
ಹ್ಞೂ.
ಆ
ದೇವ್ರ ಹಕ್ಲವ್ರು ಅವರೆಲ್ಲ ಇದು ಮಾಡ್ಕೊಂಡು ಮಾತಾಡಬೇಕು. ಒಬ್ಬ ಅಮ್ಮನಿಗೆ ಏನು ಗೊತ್ತದದು?
ಅಲ್ಲೆಲ್ಲ ನಮ್ಮ ಚಂದ್ರ ಬಂದ.
ಹ್ಞೂ.
ಲೇ ಚಂದ್ರಲ್ಲೇ ನಿನ್ನ ಮಗನುವೆ.
ಸರಿ.